Hi guys, welcome back to another one video ರೀ. ಸೊ ಇವತ್ತಂದ್ರಿ ಬಿಗ್ ಬಾಸ್ ವೋಟಿಂಗ್ ಒಳಗೆ ಹೇರಾ ಬೀರ ಹೇರಾ ಬೀರ ಮ್ಯಾಲಿದ್ದವ್ರು ಕೆಳಗೆ, ಕೆಳಗಿದ್ದವ್ರು ಮ್ಯಾಲ ಹೋಗ್ಬಿಟ್ಟಾರ್ರಿ. ಸೊ ಯಾರ್ಯಾರ ಎಷ್ಟೆಷ್ಟು ವೋಟ್ಸ್ ತೊಗೊಂಡಾರು, ಮತ್ತು ಯಾರು ಡೇಂಜರ್ ಝೋನ್ದಾಗ ಅದಾರು, ಯಾರು ಸೇಫ್ ಝೋನ್ದಾಗ ಅದಾರು, ಮತ್ತು ಯಾರ ಟಾಪ್ ಒಳಗೆ ಅದಾರು, ಯಾರ ಡೌನ್ ಒಳಗೆ ಅದಾರು, ಸೊ ಎಲ್ಲಾನು ಡೀಟೇಲಾಗಿ ಹೇಳೋಣ್ರಿ. ಅದಕ್ಕಿಂತ ಮುಂಚೆ ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ, ಸೊ ದಯವಿಟ್ಟು ಅವ್ರ ಹೆಸರನ್ನು ಮೆನ್ಷನ್ ಮಾಡಿರಿ. ಸೊ ಯಾರಿಗೆ ಯಾರ ವೋಟ್ ಹಾಕಿರಿ, ದಯವಿಟ್ಟು ಅದನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ನನಗೂ ಒಂದು ಅಂದಾಜು ಸಿಗ್ತೈತ್ರಿ. ಸೊ ನೆಕ್ಸ್ಟ್ ಇಲ್ಲಿ ಬಂದಿರೋ ಮಾಹಿತಿ ಪ್ರಕಾರ ಸೊ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದೆ ಅಂತ ನಾವು ಎಲ್ಲ ಡೀಟೇಲ್ ಆಗಿ ನೋಡೋಣ್ರಿ. ಸೊ ಮತ್ತಿಲ್ಲಿ ಕಾವ್ಯ ಅವರು ನಿನ್ನೆ ಇದ್ದಂಥ ಸ್ಥಾನಕ್ಕೂ ಇವತ್ತೇ ಇರುವಂಥ ಸ್ಥಾನಕ್ಕೂ ನೋಡಿದರೆ ಅಜಗಜಾಂತರ ಏನಿಲ್ರಿ. ಸೊ ಆದರೂ ಅಜಗಜಾಂತರನ ಅಂತ ಹೇಳ್ಬೇಕ್ರಿ. ಯಾಕಂತಂದ್ರೆ ಮ್ಯಾಲಿದ್ದವ್ರು ಕೆಳಗೆ ಬಂದ ಕೂಡಲೇ ಅದು ಅಜಗಜಾಂತರ ರೀ. ಸೊ ನಿನ್ನೆ ವೋಟಿಂಗ್ಸು ಇವತ್ತಿನ ವೋಟಿಂಗ್ಸು ನೋಡಿದ್ರೆ ಕಾವ್ಯ ಅವರು ಸ್ವಲ್ಪ ಡೌನ್ ಒಳಗೆ ಬಂದಾರ. ಸೊ ಅಶ್ವಿನಿ ಮೇಡಮ್ ಅವ್ರದ್ದು ಸ್ವಲ್ಪ ಚೇಂಜ್ ಆಗೈತ್ರಿ. ಅದು ಮ್ಯಾಲ ಹೋಗ್ಯಾರ, ಕೆಳಗೆ ಹೋಗ್ಯಾರ, ಎಲ್ಲಾನು ಡೀಟೇಲ್ ಆಗಿ ಹೋಗೋಣ ನೋಡೋಣ. ಸೊ ಬನ್ನಿರಿ. ಸೊ ಈಗ ನಾವು ನಮ್ಮ ಕ್ಯಾಪ್ಟನ್ ಧನುಷ್ ಅವ್ರನ್ನ ಹೊರತುಪಡಿಸಿದ್ರೆ 7 ಜನ ನಾಮಿನೇಷನ್ ಆಗ್ಯಾರ. ಸೊ 7 ಜನರಲ್ಲಿ ಸೊ ಯಾರ ಎಷ್ಟನೇ ಸ್ಥಾನ ಅದಾರ ಅಂತ ನೋಡೋದಾದ್ರೆ ನಾವು ಫಸ್ಟ್ ಕೆಳಗಿಂತ್ರ ಮ್ಯಾಲ ಹೋಗ್ಬಿಡೋಣ್ರಿ. ಸೊ ಬರ್ರಿ ಗೈಸ್. ಸೊ ಫಸ್ಟ್ ನಮಗೆ ರಾಶಿಕಾ ಅವರಿಗೆ ನಿನ್ನೆ ಬೆಳಿಗ್ಗೆ 2,65,000 ವೋಟಿಂಗನ್ನು ತೆಗೆದುಕೊಂಡು ಸೊ ಅವರು 7ನೇ ಸ್ಥಾನದಲ್ಲಿದ್ದರು. ಬಟ್ ಇವಾಗ ರಾಶಿಕಾ ಅವರಿಗೆ ಬಂದಿರುವಂಥ ಇವತ್ತು ಬುಧವಾರ ಬೆಳಿಗ್ಗೆ ಸೊ ರಾಶಿಕಾ ಅವರಿಗೆ ಬಂದಂಥ ವೋಟಿಂಗ್ಸ್ ನೋಡಿದರೆ 1,92,000. ಸೊ ನಿನ್ನೆ ಆಟನ ನೋಡಿ, ಸೊ ನಿನ್ನೆ ಆಟ ಅಂದರೂ ಚೆನ್ನಾಗಿ ಆಡಿದರು. ಸೊ ಜನ ಅದನ್ನೆಲ್ಲ ನೋಡಿ ವೋಟಿಂಗ್ನ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ವೋಟಿಂಗ್ ಅಂತೂ ಚೆನ್ನಾಗೇ ಬಂದರು, ಬಟ್ ಇನ್ನೂ ಕೂಡ 7ನೇ ಸ್ಥಾನದಲ್ಲಿರೋದು ಸ್ವಲ್ಪ ಬೇಜಾರನ್ನು ಮೂಡಿಸುತ್ತೆ. ಸೊ ಇನ್ನೂ ಯಾರಾದರೂ ಅವ್ರ ಅಭಿಮಾನಿಗಳಿದ್ರೆ ದಯವಿಟ್ಟು ಹೋಗಿ ವೋಟ್ ಮಾಡಿ. ಸೊ ಏನು ಅಂದ್ಕೊಳ್ತೀರಾ ಅಂತಂದರೆ, ಸೊ ಇನ್ನೊಬ್ರು ಮಾಡಿರ್ತಾರೆ, ನಾವು ಮಾಡಿದರೆ ಆಯ್ತು ಬಿಡು, ಅವ್ರು ಮಾಡಿರ್ತಾರಲ್ಲ, ಸೊ ತುಂಬ ಜನ ಫ್ಯಾನ್ಸ್ ಇದ್ದಾರೆ, ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ಸೊ ಒಂದೊಂದು ಓಟು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಗೈಸ್, ದಯವಿಟ್ಟು ನೀವು ಯಾರು ಅಭಿಮಾನಿ ಇದ್ದೀರಲ್ಲ, ಸೊ ನೀವು ಯಾರಿಗೆ ಓಟ್ ಹಾಕಬೇಕು ಅನ್ಕೊಂತಿದ್ದೀರಲ್ಲ, ಅಭಿಮಾನಿ ಅನ್ನೋದು ಬಿಡಿ. ಸೊ ನಾವಂತರೂ ಯಾರಿಗೂ ಅಭಿಮಾನಿ ಆಗೋರಲ್ಲ. ಸೊ ನಮಗೆ ಮೆಚ್ಚುಗೆ ಇದ್ದರೆ ಮಾತ್ರ ಓಟ್ ಹಾಕ್ತೀವಿ. ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಓಟನ್ನು ಹಾಕಿ, ಆಯಿತಾ? ನೆಕ್ಸ್ಟು ಇಲ್ಲಿ ರಾಶಿಕಾ ಆಯಿತು. ನೆಕ್ಸ್ಟು ನಮ್ಮ ಧ್ರುವಂತ್ ಅವರು ವೋಟಿಂಗನ್ನು ನೋಡೋದಾದ್ರೆ, ಸೊ ಇವರು ಕೂಡ ಡೇಂಜರ್ ಝೋನಲ್ಲಿದ್ದಾರೆ. ಸೊ 6ನೇ ಸ್ಥಾನದಲ್ಲಿದ್ದಾರೆ ಧ್ರುವಂತ್ ಅವರು. ಸೊ ನಿನ್ನೆ ಬೆಳಿಗ್ಗೆ ಅಂತಂದರೆ ಸೋಮವಾರ ಏನಾಗಿತ್ತು, ವೋಟಿಂಗ್ ಲೈನ್ ಓಪನ್ ಆಗಿತ್ತು. ನಿನ್ನೆ ಬೆಳಿಗ್ಗೆ ಅಷ್ಟೊತ್ತಿಗೆ 2,80,000 ವೋಟಿಂಗು ಅವರಿಗೆ ಬಿದ್ದಿದ್ದವು. ನೆಕ್ಸ್ಟು ಇವತ್ತು ಬೆಳಿಗ್ಗೆ ನೋಡೋದಾದರೆ 20,80,000 ವೋಟಿಂಗ್ಗಳನ್ನು ಪಡೆದುಕೊಂಡಿದ್ದಾರೆ. ಸೊ ಅಜ ಗಜಾಂತರ ಗೈಸ್. ಎಲ್ಲಿ 17,20,000 ವೋಟಿಂಗ್ ಒಂದೇ ದಿನದಲ್ಲಿ ಅವ್ರಿಗೆ ಬಂದರೂ ಕೂಡ ಏನಿದ್ದಾರೆ, ಇನ್ನೂ ಕೂಡ 2ನೇ ಸ್ಥಾನದಲ್ಲೇ ಇದ್ದಾರೆ. ಸೊ ಈಗ ಏನಪ್ಪ ಅಂತಂದರೆ, ಸೊ ಇವರು ಡೇಂಜರ್ ಝೋನಲ್ಲಿರೋರು ಮೂರು ಜನ. ಫಸ್ಟ್ ಒಂದು ರಾಶಿಕಾ, ನೆಕ್ಸ್ಟು ಧ್ರುವಂತು, ನೆಕ್ಸ್ಟ್ ಈಗ ಮೂರನೇ ವ್ಯಕ್ತಿನ ನೋಡೋದಾದರೆ ಸೊ ರಘು ಅಣ್ಣ. ನಿನ್ನೆ ಎಷ್ಟು ವೋಟಿಂಗ್ ಬಿದ್ದಿತ್ತು ಅಂತಂದರೆ ಬೆಳಿಗ್ಗೆ ಅಷ್ಟೊತ್ತಿಗೆ 3,90,000 ವೋಟಿಂಗ್ಗಳನ್ನು ಪಡೆದುಕೊಂಡಿದ್ರು ಕೇವಲ 12 ಗಂಟೆಗಳಲ್ಲಿ. ನೆಕ್ಸ್ಟ್ ಇವಾಗ ಗೈಸ್, ಇವತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಅವರಿಗೆ ಬಂದಂಥ ವೋಟ್ಗಳು 24,80,000 ವೋಟಿಂಗ್ ಬಂದಿದೆ ಗೈಸ್. 24,80,000 ವೋಟಿಂಗ್ಗಳು ಬಂದಿದೆ. ಸೊ ನಿಮಗೇನು ಅನಿಸುತ್ತೆ ಗೈಸ್, ಇವರು 5ನೇ ಸ್ಥಾನದಲ್ಲಿದ್ದಾರೆ. ಫಸ್ಟು ಡೇಂಜರ್ ಝೋನಲ್ಲಿರೋ ಮೂರು ವ್ಯಕ್ತಿಗಳನ್ನು ನೋಡೋದಾದರೆ ರಾಶಿಕಾ, ಧ್ರುವಂತ್ ಮತ್ತು ರಘುವಣ್ಣ. ಸೊ ಯಾರು ಯಾರಿಗೆ ವೋಟ್ ಮಾಡಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಓಕೆ, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳನ್ನ ಕೂಡ ಕಾಮೆಂಟ್ ಮಾಡಿ. ನೆಕ್ಸ್ಟು ನಿನ್ನೆ ಕಾವ್ಯ ಅವರು 3ನೇ ಸ್ಥಾನದಲ್ಲಿದ್ದರು, ಬಟ್ ಇವತ್ತು 4ನೇ ಸ್ಥಾನಕ್ಕೆ ಇಳಿದಿದ್ದಾರೆ. ಸೊ ನಿನ್ನೆ ಕಾವ್ಯ ಅವರಿಗೆ ಇದ್ದಿದ್ದ ವೋಟಿಂಗ್ ನೋಡಿದರೆ 5,50,000 ವೋಟಿಂಗ್ ಇತ್ತು. ಬಟ್ ಇವತ್ತು ಕಾವ್ಯ ಅವರಿಗೆ 29,15,000 ವೋಟಿಂಗ್ ಬಂದಿದೆ. ವೋಟಿಂಗ್ ಏನು ಕಮ್ಮಿ ಅಂತ ಹೇಳ್ತಿಲ್ಲ, ಬಟ್ ಇಲ್ಲಿ ಸ್ಥಾನ ಬದಲಾಗಿದೆ ಗೈಸ್. ನಿನ್ನೆ 3ನೇ ಸ್ಥಾನದಲ್ಲಿರೋರು ಇವತ್ತು 4ನೇ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದರೆ ಸೊ ಯಾವ ರೀತಿ ಬದಲಾವಣೆ ಆಗಿದೆ ನೋಡಿ. ಸೊ ಇಲ್ಲಿ 3ನೇ ಸ್ಥಾನಕ್ಕೆ ಹೋದವರು ಅಶ್ವಿನಿನ, ಗಿಲ್ಲಿನ, ರಕ್ಷಿತನ? ಸೊ ನಿಮಗೆ ಗೊತ್ತು ಗಿಲ್ಲಿ ಅಂತೂ ಹೋಗಲ್ಲ, ಬಟ್ ಇಲ್ಲಿ ರಕ್ಷಿತಾ ಮತ್ತು ಅಶ್ವಿನಿ ಅವರ ನಡುವೆ ಪೈಪೋಟಿ ಅಂತೂ ನಡೆದಿತ್ತು. ಬಟ್ ಇಲ್ಲಿ ಅಶ್ವಿನಿ ಮೇಡಮ್ ಅವರು 3ನೇ ಸ್ಥಾನಕ್ಕೆ ಹೋಗಿದ್ದಾರೆ ಗೈಸ್. ಓಕೆ, ಕಾವ್ಯ ಅವ್ರದಂತೂ ಗೊತ್ತಾಯ್ತು. ನಿನ್ನೆ ಮುಂಜಾನೆ 5,50,000 ಓಟ್ಗಳು ಬಿದ್ದಿದ್ದು, ಬಟ್ ಇವತ್ತು 29,15,000 ವೋಟಿಂಗ್ಗಳನ್ನು ಪಡೆದುಕೊಂಡಿದ್ದಾರೆ ಕಾವ್ಯ ಅವರು. ನೆಕ್ಸ್ಟ್ 3ನೇ ಸ್ಥಾನಕ್ಕೆ ಬಂದಿರುವವರು ಅಶ್ವಿನಿ ಮೇಡಮ್. ಓಕೆ, ಅಶ್ವಿನಿ ಮೇಡಮ್ ಅವರಿಗೆ ನಿನ್ನೆ ಬಿದ್ದಿದ್ದು 4,70,000 ವೋಟಿಂಗ್ನ ಪಡೆದುಕೊಂಡಿದ್ರು. ಸೊ ಆದರೂ ಕೂಡ ನಿನ್ನೆ ಕಾವ್ಯ ಅಕ್ಕನಿಗಿಂತ ಕಮ್ಮಿನೇ ಇದ್ದರು, ಅಂತಂದರೆ ಕೆಳಗೆ ಇದ್ದರು. ನೆಕ್ಸ್ಟ್ ಇವತ್ತು ಟಾಪ್ 3ಯಲ್ಲಿ ಬಂದಿದ್ದಾರೆ ಅಶ್ವಿನಿ ಮೇಡಮ್ ಅವರು. ವೋಟಿಂಗ್ ಅಂತೂ ಚೆನ್ನಾಗಿ ಕ್ಯಾಚ್ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು ಅಶ್ವಿನಿ ಅವರು. ಸೊ ಅಶ್ವಿನಿ ಅವರಿಗೆ ಇವತ್ತು ಬಿದ್ದಂಥ ವೋಟಿಂಗ್ ನೋಡೋದಾದರೆ 29,30,000 ವೋಟಿಂಗ್ಗಳು ಬಿದ್ದಿದೆ. ಸೊ ಇಲ್ಲಿ ನೆಕ್ಸ್ಟು ಕಾವ್ಯ ಮತ್ತು ಅಶ್ವಿನಿಗೆ ನೋಡೋದಾದರೆ ಸೊ ಇಲ್ಲಿ ಭಾಳ ಏನು ಡಿಫ್ರೆನ್ಸ್ ಇಲ್ಲ, but difference is between so ಕೆಳಗೆ ಮೇಲೆ ನಕ್ಕಿ 100% ಆಗೇ ಆಗುತ್ತೆ ಗೈಸ್ ಒಂದೊಂದು ವೋಟಿಂಗು ಕೂಡ. ಸೊ ಇಲ್ಲಿ 15,000 ವೋಟಿಂಗ್ಗಳ ಅಂತರವಿದೆ ಕಾವ್ಯ ಮತ್ತು ಅಶ್ವಿನಿ ಮೇಡಮ್ಗೆ. ಓಕೆನಾ? ನಿಮಗೇನು ಅನ್ನಿಸ್ತು ಗೈಸ್ ಇಲ್ಲಿ? ಸೊ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು, ನೀವು ಯಾರಿಗೆ ವೋಟ್ ಮಾಡಿದ್ರ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟು ಇಲ್ಲಿ 2ನೇ ಸ್ಥಾನದಲ್ಲಿರೋದು ನಮ್ಮ ನಿಮ್ಮೆಲ್ಲರ ಪುಟಾಣಿ ಪುಟ್ಟಿ ಅಕ್ಕ ರಕ್ಷಿತಾ. ಸೊ ಇವರಿಗೆ ನಿನ್ನೆ ಬಿದ್ದಂಥ ವೋಟಿಂಗ್ ನೋಡೋದಾದರೆ 6,90,000 ವೋಟಿಂಗ್ ಬಿದ್ದಿದ್ದು. ಬಟ್ ಇವತ್ತು ಬೆಳಗ್ಗೆ ನೋಡಿದರೆ ನನಗೆ ಒಂದು ಕ್ಷಣ ಆಶ್ಚರ್ಯ ಆಯಿತು ಗೈಸ್. ಸೊ ಇಷ್ಟೊಂದು ಒಂದೇ ದಿನದಲ್ಲಿ ಇಷ್ಟೊಂದು ವೋಟಿಂಗ್ ಇನ್ಕ್ರೀಸ್ ಆಗುತ್ತಾ ಅಂತ. ಸೊ ಗಿಲ್ಲಿ ಅವರು ನಾಳೆ ಅಷ್ಟೊತ್ತಿಗೆ ಇವತ್ತಿನ ಲೆಕ್ಕಾಚಾರ ನೋಡಿದರೆ ಗಿಲ್ಲಿ ಅವರು ನಾಳೆಗೆ ಹತ್ತತ್ರ 2 ಕೋಟಿ 1.5 ಕೋಟಿ ಅಂತೂ 100% ದಾಟ್ತಾರೆ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಗೈಸ್? ಗಿಲ್ಲಿಗೆ ಎಷ್ಟು ವೋಟಿಂಗ್ ಬೀಳ್ಬೋದು ಈ ವೀಕಲ್ಲಿ? ಇನ್ನು ಉಳಿದಿರೋದೇ 2 ವಾರ. ಅಷ್ಟರಲ್ಲಿ ನಮ್ಮ ಗಿಲ್ಲಿ ಫ್ಯಾನ್ಸ್ ದಯವಿಟ್ಟು, ರಾಶಿಕಾ ಫ್ಯಾನ್ಸ್ ಆಯಿತು, ಧ್ರುವಂತ್ ಫ್ಯಾನ್ಸ್ ಆಯಿತು, ರಘುವಣ್ಣ ಫ್ಯಾನ್ಸ್ ಆಯಿತು, ಕಾವ್ಯ ಫ್ಯಾನ್ಸ್ ಆಯಿತು, ಆಮೇಲೆ ಅಶ್ವಿನಿ ಮೇಡಮ್ ಫ್ಯಾನ್ಸ್ ಆಯಿತು, ರಕ್ಷಿತಾ ಅಕ್ಕನ ಫ್ಯಾನ್ಸ್ ಆಯಿತು, ಗಿಲ್ಲಿ ಫ್ಯಾನ್ಸ್ ಆಯಿತು, ಯಾರು ವೋಟ್ ಮಾಡಿಲ್ಲ ದಯವಿಟ್ಟು ಹೋಗಿ ವೋಟ್ ಮಾಡಿ. ಯಾಕಂತಂದರೆ ಉಳಿದಿರೋದು 2 ವಾರ, ಆಮೇಲೆ ನಾನು ವೋಟ್ ಮಾಡ್ತೀನಿ ಅಂತಂದರೂ ಸಿಗೋದಿಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು. ಸೊ ಸ್ವಲ್ಪ ಸೌಂಡ್ ಏನಾದರೂ ತೊಂದರೆ ಆದರೆ ಕ್ಷಮಿಸಿ, ಯಾಕಂದರೆ ಹೆವಿ ಗಾಳಿ ಇದೆ ಅದಕ್ಕೆ, ಆಯಿತಾ. ನೆಕ್ಸ್ಟು ರಕ್ಷಿತ್ ಅವರಿಗೆ ಇವತ್ತು ಬಿದ್ದಿರುವಂಥ ವೋಟ್ ನೋಡಿದರೆ 40,15,000. ಓಕೆ, ನಿನ್ನೆ ನೋಡಿದರೆ 6,90,000, ಬಟ್ ಇಲ್ಲಿ 34 ಲಕ್ಷ ವೋಟಿಂಗ್ ಡಿಫ್ರೆನ್ಸ್ ಗೈಸ್. ಒಂದೇ ದಿನದಲ್ಲಿ 34 ಲಕ್ಷ ಜನ ವೋಟ್ನ ಮಾಡಿದ್ದಾರೆ ಅಂತಂದರೆ ಅಷ್ಟು ಜನ ಮಾಡಿರಲ್ಲ, ಪರ್ ಒಬ್ಬ ವ್ಯಕ್ತಿಗೆ 99 ವೋಟ್ಸ್ ಇರುತ್ತೆ ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ. ಸೊ ಟೋಟಲಿ ಇವ್ರಿಗೆ ವೋಟ್ಸ್ ಬಂದಿರೋದು ಇವತ್ತು 40,15,000 ವೋಟ್ಸ್. ಏನು ಅನಿಸುತ್ತೆ ಗೈಸ್ ನಿಮಗೆ? ರಕ್ಷಿತಾ ಅವರು ಇಲ್ಲ ಆಗಲೇ ಮನೆಗೆ ಹೋಗ್ತಾರೆ ಅಂತ ಕೆಲವರು ಹೇಳ್ತಾ ಇದ್ರು, ಬಟ್ ಈಗ ಹೊಡೆತ ನೋಡಿ ಗೈಸ್, ಮೂರನೇ ಸ್ಥಾನದಲ್ಲಿರೋರ್ದು ಮತ್ತು ನಾಲ್ಕನೇ ಸ್ಥಾನ ಎರಡನೇ ಸ್ಥಾನದಲ್ಲಿರೋರ್ದು 11 ಲಕ್ಷ ವೋಟಿಂಗ್ ಫರ್ಕಿದೆ. 3 ಮತ್ತು 4ನೇ ಸ್ಥಾನದಲ್ಲಿ 15,000 ವೋಟಿಂಗ್, ಅದು ಓಕೆ, ಏನೋ ಅಂದಾಜು ಆಗಿರ್ಬೋದು, ಅಬ್ಬಬ್ಬ ಅಂದರೆ ಇವತ್ತು ಆಗ್ಬೋದು, ನಾಳೆ ಮೇಲೆ ಬರ್ಬೋದು ಅಂದ್ಕೊಳ್ಬೋದು. ಬಟ್ ಇಲ್ಲಿ ರಕ್ಷಿತಾ ಅವ್ರಿಗೆ 40,15,000 ವೋಟಿಂಗ್. ಸೊ ಇರಲಿ. ಇನ್ನು ನಮ್ಮ ಗಿಲ್ಲಿ ಅವ್ರು ನೋಡೋಕೆ ಬಂದರೆ ಒನ್ ಮ್ಯಾನ್ ಶೋ, ಬೆಂಕಿ ಪ್ಲೇಯರ್. ಸೊ ತನ್ನನ್ನು ತಾನು ಬಿಟ್ಟು ಕೊಡದಿರುವಂಥ ವ್ಯಕ್ತಿಗೆ ಎಷ್ಟು ವೋಟ್ ಬಿದ್ದಿದೆ, ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂತಂದರೆ ನಂಬಕ್ಕೆ ಆಗ್ತಿಲ್ಲ. ಯಾಕಂತಂದರೆ ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದರೆ ನಂಬಕ್ಕೆ ಆಗ್ತಾಯಿಲ್ಲ. ನಾಳೆ ಹೊತ್ತಷ್ಟಿಗೆ, ನಾಳೆ ಆಗೋದ್ರೊಳಗೆ 100% 2 crores votings ಅಂತ್ರಿ ಕನ್ಫರ್ಮ್ ಅಂತ ಅನ್ನಿಸ್ತಾ ಇದೆ. ಮಿನಿಮಮ್ ಕಮ್ಮಿ ಅಂದರೂ 1.5 ಕ್ರೋರ್ಸ್ ಅಂದರೆ 1.5 ಕೋಟಿ ಅಂತಂದರೂ ಕಮ್ಮಿ ಏನು ಅಲ್ಲ ಗೈಸ್, 1.5 ಕೋಟಿ ವೋಟಿಂಗ್ ಬೀಳೋದು. ಸೊ ನಿಮಗೆ ಇಲ್ಲಿ ಗಿಲ್ಲಿ ಅವರು ಎಷ್ಟು ತೊಗೊಂಡಿರ್ಬೋದು ಅನಿಸುತ್ತೆ? ಗಿಲ್ಲಿಗೆ ಯಾರು ಸಪೋರ್ಟ್ ಮಾಡ್ತೀರಾ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ಸೊ ನಿನ್ನೆ ಗಿಲ್ಲಿ ಅವರಿಗೆ 13,80,000 ವೋಟಿಂಗ್ಸ್ಗಳು ಮುಂಜಾನೆಗೆ ಬಿದ್ದಿದ್ದವು. ಅಂತಂದರೆ ನಿನ್ನೆ ಅಲ್ಲ, ಮೊನ್ನೆ ರಾತ್ರಿ ನೈಟು ವೋಟಿಂಗ್ ಪೋಲ್ ಓಪನ್ ಆಗಿತ್ತು. ಬಟ್ ನಿನ್ನೆ ಮುಂಜಾನೆ ಅಷ್ಟೊತ್ತಿಗೆ 13,80,000 ವೋಟಿಂಗ್ನ ಪಡ್ಕೊಂಡಿದ್ರು. ಬಟ್ ಇವತ್ತು ಮುಂಜಾನೆ ಅಷ್ಟೊತ್ತರೊಳಗೆ 83,35,000 ವೋಟ್ಗಳನ್ನು ಪಡೆದುಕೊಂಡಿದ್ದಾರೆ ಗಿಲ್ಲಿ ಅವರು. ನಿಮಗೇನು ಅನಿಸುತ್ತೆ ಗೈಸ್?
ತಿಳಿಸಿ. ನೆಕ್ಸ್ಟು ಇವತ್ತು ಒಂದು ನಿನ್ನೆ ಅಂತ ಶೋ ಅಲ್ಲಿ ನೋಡಿದರೆ ಗಿಲ್ಲಿ ವ್ಯಕ್ತಿತ್ವದ ಬಗ್ಗೆ ರಾಸಿಕಾ ಅವರು ಮಾತಾಡ್ತಾ ಇದ್ರು. ಸೊ ಯಾರು ಶೋ ನೋಡಿದ್ದೀರಾ? ಸೊ ನಾನು ನಿನ್ನೆ ಶೋ ಮಿಸ್ ಮಾಡಿಕೊಂಡೆ. ಸೊ ನಿನ್ನೆ ರಾಶಿಕಾ ಅವರು ಸ್ವಲ್ಪ ಚೆನ್ನಾಗೇ ಆಡಿದರು, ಇಲ್ಲ ಅಂತಲ್ಲ. ಸೊ ನಾನು ರಿಟರ್ನ್ ನೋಡಿದೆ. ಸೊ ಹಾಗಾಗಿ ನಿಮಗೆ ಗಿಲ್ಲಿ ಅವರ ವ್ಯಕ್ತಿತ್ವ ಏನು ಅನಿಸುತ್ತೆ? ಇಲ್ಲಿ ರಾಸಿಕಾ ಅವರು ಗಿಲ್ಲಿ ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡಿದ್ದು ತಪ್ಪಾ ಸರಿನಾ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಗಾಯ್.